ನಾನಿವತ್ತು ಮಿಯಾಜಕಿಯಲ್ಲಿರೋ ತಕಚಿಹೋ ಸ್ಟೇಷನ್ ಹತ್ರ ಬಂದಿರಿ. ಈ ಸ್ಟೇಷನ್ ವಿಶೇಷ ಏನಂದರೆ, ಇಲ್ಲಿ ಅಮತೆರಾಸು ಟ್ರೈನು ಓಡಾಡುತ್ತೆ. ಇಲ್ಲಿ ಸ್ಪೆಷಲ್ ಟ್ರೈನ್ ಮಾತ್ರ ಈ ಸ್ಟೇಷನಲ್ಲಿ ಓಡಾಡೋದು. ಒಳಗಡೆ ಹೋಗಿ ಸ್ಟೇಷನ್ ನೋಡೋಣ ಬನ್ನಿ. ಈ ಸ್ಟೇಷನ್ ಒಳಗಡೆಗೆ ಬಂದರೆ ಇಲ್ಲಿ ನಾವು ಟಿಕೆಟ್ ತೊಗೊಂಡಿದ್ದು, ಮತ್ತು ಇಲ್ಲಿ ಈ ಸ್ಟೇಷನಿಂದು ಏನೇನು ಸಿಗುತ್ತೆ, ಮತ್ತು ಇದೇ ಥರ ನಾವು ಹೋಗೋ ಟ್ರೈನು, ಇದರಲ್ಲಿ ಫೋಟೋ ಶೂಟ್ ಮಾಡಿರೋದೆಲ್ಲ ಫೋಟೋಗಳು ನಾವು ಪರ್ಚೇಸ್ ಮಾಡ್ಬೋದು. ನಾವು ಹೋಗೋ ವ್ಯೂ ಈ ಥರ ಇರುತ್ತೆ, ನೀವು ಈ ಟಿವಿಯಲ್ಲಿ ನೋಡ್ಬೋದು. ಇಲ್ಲಿ ಈ ಟ್ರೈನಿನ ಶರ್ಟ್ ಕೂಡ ಸಿಗುತ್ತೆ, ಮತ್ತು ಶರ್ಟು ಮತ್ತು ಬ್ಯಾಗ್, ಫೋಟೋ ಫ್ರೇಮು, ಸ್ಟಾಂಪು ಸಿಗುತ್ತೆ. ಇಲ್ಲಿರೋ ಸ್ಟಾಂಪು ಮತ್ತು ಈ ಥರ ಇಲ್ಲಿಂದ ಹೊರಗಡೆ ಬಂದು ಪ್ಲಾಟ್ಫಾರ್ಮ್ ನೋಡೋಕ್ಕೆ ಈ ಥರ ಸಿಗುತ್ತೆ. ಇಲ್ಲಿ ರೆಸ್ಟ್ ರೂಮ್ ಕೂಡ ಇದೆ, ನಾವು ರೆಸ್ಟ್ ಮಾಡೋದು. ಅಲ್ಲಿ ನಾವು ಸ್ಟೇಷನ್ ಅಲ್ಲಿರೋ ಸ್ಟೇಷನಲ್ಲಿ ನಾವು ಟ್ರೈನ್ನ ಹತ್ಕೊಳೋದು, ತಕಚಿಹೋ ಸ್ಟೇಷನ್ ಅಂತ ಈ ಥರ ಇದೆ. ಇಲ್ಲಿ ಇದಂತೂ ಚಿಕ್ಕ ಸ್ಟೇಷನ್ನು, ಬರೀ ಸ್ಪೆಷಲ್ ಟ್ರೈನ್ ಮಾತ್ರ ಓಡಾಡೋದು. ಅಲ್ಲಿ ಎರಡು ಟ್ರೈನು ನಿಂತಿದ್ದಾವೆ, ನೋಡ್ಬೋದು. ಇಲ್ಲಿ ಬರ್ತಿರೋ ಟ್ರೈನ್ ಬಂದ್ಬಿಟ್ಟು ಇದೊಂದು ಸ್ಪೆಷಲ್ಲು, ಇದು ಬೇರೆ ಕಡೆ ಹೋಗುತ್ತೆ, ನಾವು ಹೋಗೋ ಟ್ರೈನ್ ಅಲ್ಲ ಇದು. ಇದು ಒಂದೇ ಬೋಗಿ ಇರೋದು ಈ ಟ್ರೈನಲ್ಲಿ, ನೋಡ್ಬೋದು ನೀವು. ನನ್ನ ಟ್ರೈನ್ ಬಂದ್ಬಿಟ್ಟು 5 ಗಂಟೆಗಿರೋದು. 5 ಗಂಟೆ ನಾನು 4:30ಗೆ ಬಂದಿದ್ದೀನಿ. ಅಲ್ಲಿವರೆಗೂ ನಾನು ವೆಂಡಿಂಗ್ ಮಿಷಿನ್ ಇತ್ತಿಲ್ಲೊಂದು, ಅದರಲ್ಲಿ ರಾಯಲ್ ಮಿಲ್ಕ್ ಟೀ ತೊಗೊಂಡು ಕುಡಿತಾ ಇದ್ದೀನಿ. ನಾನು ಹೋಗೋ ಟ್ರೈನ್ ಬಂತು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಚಿಕ್ಕ ಟ್ರೈನು. ಇದರಲ್ಲಿ ಹೋಗಿ ಹತ್ಕೊಳ್ಳೋಣ ಬನ್ನಿ. ಎಲ್ಲ ಎಷ್ಟು ಜನ ತುಂಬಿರ್ತಾರೆ. ನಾನಂತೂ ಈ ಟ್ರೈನ್ನ ಫಸ್ಟ್ ಹತ್ತಾ ಇರೋದು. ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ನೋಡೋಣ. ありがとうございます。
スーパーカート発車いたします。肘を中の方へお願いいたします。はい、行ってきます。
はい、いってらっしゃい。
行ってきます。
ಈ ಟ್ರೈನ್ ಹೋಗ್ಬೇಕಾದ್ರೆ ಸ್ಟೇಷನ್ ಮಾಸ್ಟರು ಮತ್ತು ಟ್ರೈನ್ ನೋಡೋಕೆ ಬಂದಿರೋರು ಬಾಯ್ ಬಾಯ್ ಹೇಳ್ತಿರೋ ಒಂದು ದೃಶ್ಯ.
鉄道鉄橋までは2つのトンネルを抜けてまいります。トンネルに入りましたら、そのまま通過しておいてください。
ನಾವು
簡単ですが、イルミネーションもお楽しみいただけます。
tunnel exit ಆದಮೇಲೆ ನಮಗೊಂದು ಚಿಕ್ಕ ಟ್ರ್ಯಾಕ್ ಸಿಗುತ್ತೆ. ಆ ಟ್ರ್ಯಾಕ್ ಸೈಡಲ್ಲೆಲ್ಲ ಫುಲ್ಲು ಮರಗಳು ಬೆಳೆದಿದ್ದಾವೆ, ನೋಡ್ಬೋದು. ಈ ರೈಲ್ವೆ ಟ್ರ್ಯಾಕ್ ಮಾಡಿರೋದು ಇದೊಂದು ಚಿಕ್ಕ ಟ್ರೈನಿಗೆ ಮಾತ್ರ, ಇನ್ಯಾವ ಬೇರೆ ಟ್ರೈನು ಓಡಾಡಲ್ಲ ಇಲ್ಲಿ. 5 ಮಿನಿಟ್ಸ್ ಟ್ರಾವೆಲ್ ಮಾಡಿದ್ಮೇಲೆ ನಮಗೊಂದು ಎಂಟ್ರಿ ಗೇಟ್ ಸಿಗುತ್ತೆ. ಅದು ಲಾಸ್ಟ್ ಎಂಟ್ರಿ ಪಾಯಿಂಟು ನಮಗೆ ವ್ಯೂ ನೋಡೋಕ್ಕೆ. ಅದರಲ್ಲಿ ಅಲ್ಲಿ ಸ್ಟಾಪ್ ಮಾಡಿ ಸ್ವಲ್ಪ ಎಲ್ಲರಿಗೂ ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತ ಸ್ವಲ್ಪ ಬ್ರೀಫಿಂಗ್ ಮಾಡ್ತಾರೆ.
カメラなどはしっかり身につけておいてください。仮に落とされても取りに行くことできませんのでご注意ください。なお本日時折強い風が吹いておりますので、帽子をかぶられておられるお客様は飛ばされないようしっかり身につけておいてください。今渡っている鉄橋がかつて東洋一高いと言われました加東鉄橋です。長さ352メーター、深さ下を流れる岩戸川の水面から約5メートルです。あります。国道218号線にかかりまして、長さ199メーター、水面からの高さ110。よかったら前と後ろの運転席と客車との間の連結部分、また客車と客車との間の連結部分、その隙間からも下が見ることができます。ここの高さは大阪の通天閣とほぼ同じ高さです。前と後ろではシャボン玉を飛ばしております。日本一高い鉄橋の上からのシャボン玉、なかなか見る機会ないと思います。ぜひシャボン玉背景にお写真など撮られてみてください。風がほど吹きますと。
5 minutes ಅಷ್ಟೇ ನಮಗೆ ಇಲ್ಲಿ ನೋಡೋಕ್ಕೆ ಬಿಡೋದು. ಮತ್ತು 5 ಮಿನಿಟ್ಸ್ ಆದಮೇಲೆ ನಮ್ಮನ್ನ ವಾಪಸ್ಸು ಕರ್ಕೊಂಡು ಹೋಗ್ತಾರೆ. ರಿಟರ್ನ್ ಆಗ್ಬೇಕಾದ್ರೆ ಒಂದು ಸ್ಟೇಷನ್ ಸಿಗುತ್ತೆ, ಅಮನೋ ಇವಾತೋ ಅನ್ನೋ ಸ್ಟೇಷನು. ಒಂದು ರೌಂಡ್ ಟ್ರಿಪ್ ಮುಗಿಸ್ಕೊಂಡು ನಾವು ವಾಪಸ್ ಬಂದಿದ್ದಾಯಿತು. ಬೇರೆ ಮತ್ತೆ ಇನ್ನೊಂದು ಟ್ರಿಪ್ಪಿಗೆ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ, ನೋಡ್ಬೋದು.
ಫೈನಲಿ ಇನ್ನು ಒಳಗಡೆ ಹೋಗ್ಬಿಟ್ಟು ಬಂದಿದ್ದಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಒಂದು ಲೈಕ್ ಕೊಡ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.